ನಾಯಕ ಪೂಲಿಂದ ಎದ್ದು ಬರ್ತಾನೆ. ನಾವು ಎದ್ದು ಬಂದವನೇ ಅಂತ ಅವ್ರು ಅನ್ಕೊಂಡವ್ರೆ, ಎಲ್ಲೋ ಬಿದ್ದವ್ರೆ ಅಂತ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ.
ಗಿಲ್ಲಿಯನ್ನು ಹೊಗಳಿದ ಕಿಚ್ಚ ಸುದೀಪ್. ಗಿಲ್ಲಿಯ ಮಾತಿಗೆ ಬಿದ್ದು ಬಿದ್ದು ನಕ್ಕಿದ್ಯಾಕೆ? ನಾಕಂಡ ಧ್ರುವಂತ ಅಂತಂದೇಳಿ ಧ್ರುವಂತ ಅವ್ರ ಬಗ್ಗೆ ಗಿಲ್ಲಿ ಪುಸ್ತಕ ಬರೀತಿರೋದು ಯಾಕೆ? ಗಿಲ್ಲಿ ಒಂಥರ ತಿಗಣೆ ಇದ್ದಂಗೆ ಅಂತ ಧ್ರುವಂತ ಅವ್ರು ಹೇಳಿದ್ಯಾಕೆ? ಅದು ಸುದೀಪ್ ಸರ್ ಎದುರುಗಡೆನೆ ಹೇಳಿದ್ಯಾಕೆ? ಬನ್ನಿ ಇವತ್ತಿನ ಪ್ರೊಮೋದಲ್ಲಿ ನೋಡೋಣ. Welcome back guys, ನಾನು ನಿಮ್ಮ ರಘುವರಿ, ಆರ್ ವಿ ಕೆ ಸ್ಟುಡಿಯೋಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತಿನ ಪ್ರೊಮೋದಲ್ಲಿ ಏನೆಲ್ಲ ಹೈಲೈಟ್ ಆಗಿದೆ, ಏನೆಲ್ಲ ಹಿಂಟ್ಗಳನ್ನ ಬಿಟ್ಕೊಟ್ಟಿದ್ದಾರೆ ನೋಡೋಣ. ಮೊದಲನೇದಾಗಿ,
ಪುಸ್ತಕ ಬರೆಯಕ್ ಕೊಟ್ರೆ ಗಿಲ್ಲಿ ಯಾರ ಬಗ್ಗೆ ಬರೀತೀರಿ?
ನಾಕಂಡ ಧ್ರುವಂತ.
ಓಕೆ, ನಿಮಗೆ ಬಿಗ್ ಬಾಸ್ ಮನೇಲಿ ಪುಸ್ತಕ ಬರೆಯುವಂತ ಒಂದು ಅವಕಾಶ ಕೊಟ್ಟರೆ ನೀವು ಯಾರ ಬಗ್ಗೆ ಪುಸ್ತಕವನ್ನು ಬರೆಯೋದಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದ್ರೆ ಗಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ನಾ ಕಂಡ ಧ್ರುವಂತ. ಸೊ ಧ್ರುವಂತ ಅವ್ರ ಬಗ್ಗೆ ನಾನು ಪುಸ್ತಕ ಬರಿತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಮುಂಚೆಯಿಂದನೂ ಹೇಳ್ತಾ ಇದ್ದಾರೆ, ನಾನು ಧ್ರುವಂತ ಅವ್ರ ಬಗ್ಗೆ ಒಂದು ಪುಸ್ತಕ ಬರಿತೀನಿ, ನಾ ಕಂಡ ಧ್ರುವಂತ ನಾ ಕಂಡ ಧ್ರುವಂತ ಅಂತಂದೇಳಿ ಬರಿತೀನಿ ಅಂತ ಹೇಳ್ತಾನೆ ಇದ್ದಾರೆ. ಅದಕ್ಕೊಂದು ಸಬ್ ಟೈಟ್ಲ್ ಇದೆ, ಅದು ಬಹುಶಃ ಏನಾದ್ರು ರಿವೀಲ್ ಆಗಿದೆ, ನೆಕ್ಸ್ಟ್ ನೋಡೋಣ. ಸೊ ಹಾಗಾದ್ರೆ ಗಿಲ್ಲಿಯ ಬ ಗಿಲ್ಲಿ ಧ್ರುವಂತ ಅವ್ರ ಬಗ್ಗೆ ಏನಾದ್ರು ಪುಸ್ತಕ ಬರೆದ್ರೆ ಅದನ್ನು ಓದೋದಕ್ಕೆ ಎಷ್ಟು ಜನ ರೆಡಿ ಆಗಿದ್ದೀರಾ? ಯಾರು ಬೇರೆ ಏನೋ ಆನ್ಸರ್ ಕೊಡ್ತಿರೋ ಗೊತ್ತಿಲ್ಲ, ಬಟ್ ನಾನು ಟು ಬಿ ಆನೆಸ್ಟ್ ನಾನು ಕೊಡೋ ಆನ್ಸರ್ನಪ್ಪ ಅಂತಂದ್ರೆ ನಾನಂತ ಪುಸ್ತಕ ತೊಗೊಳೋದು ಇಲ್ಲ, ಓದೋದಿಲ್ಲ. ಯಾಕೆ ಅಂತಂದ್ರೆ ನನಗೆ ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ. ಬಿಗ್ ಬಾಸ್ ಮನೇಲಿ ಅವ್ರನ್ನ ಆಲ್ಮೋಸ್ಟ್ ನಾನು ನೋಡ್ಬಿಟ್ಟಿದ್ದೀನಿ, ಯಾವ ವ್ಯಕ್ತಿ ಯಾವ ರೀತಿ ಇದ್ದಾರೆ ಅಂತ. ಬಟ್ ಅವ್ನ ಲೆಕ್ಕದಲ್ಲಿ ನೋಡ್ಕೊಂಡಾಗ ಧ್ರುವಂತ ಅವ್ರು ಒಂದೊಂದ್ಸಲ ಸರಿ ಅನಿಸ್ತಾರೆ, ಒಂದೊಂದ್ಸಲ ತಪ್ಪು ಅನಿಸ್ತಾರೆ. ಬಟ್ ನೋಡೋಣ ಈ ವಾರ ಯಾವ ರೀತಿ ಕಾಣಿಸ್ಕೋತಾರೆ ಅಂತಂದೇಳಿ. ಇನ್ನು ನೆಕ್ಸ್ಟ್
ಬಗ್ಗೆ ಬರೀತೀರಿ?
ನಾಕಂಡ ಧ್ರುವಂತ ಈ ನಾಮಿನೇಷನ್ ಅಂತ ಬಂದ್ರೆ ನಿಮ್ಮ ಧ್ರುವಂತು ನಾಗವಲ್ಲಿಯಾಗಿ ಬದಲಾಗ್ತಿರೋದ ನೋಡಿ.
ಓಕೆ, ನಾಕಂಡ ಧ್ರುವಂತ ನಾಮಿನೇಷನ್ ಅಂತ ಬಂದ್ರೆ ಧ್ರುವಂತ ನಾಗವಲ್ಲಿ ಆಗೋದನ್ನ ಬದಲಾಗೋದನ್ನ ನೋಡಿ ಅಂತ. ಸೊ ಹೌದು, ಬರೀ ನಾಮಿನೇಷನ್ ಅಲ್ಲಿ ಅಷ್ಟೇ ಬದಲಾಗಲ್ಲ, ವಾರದಿಂದ ವಾರಕ್ಕೆ ಬದಲಾಗ್ತಾರೆ. ಸೊ ವಾರದಿಂದ ವಾರಕ್ಕೆ ಬದಲಾಗ್ತಿದ್ದಾರೆ ಅನ್ನೋ ಒಂದು ಮಾತು ನಾನು ಹೇಳೋದಕ್ಕೂ ತಪ್ಪಾಗುತ್ತೆ. Because ಏನಕ್ಕೆ ಅಂತಂದ್ರೆ ನಿನ್ನೆ ಒಂದು ಎಪಿಸೋಡಲ್ಲಿ ರಕ್ಷಿತಾ ಶೆಟ್ಟಿಗೆ ಇದೇ ಒಂದು ಕ್ವಶನ್ ಬಂದಿರುತ್ತೆ, ವಾರ ವಾರ ಚೇಂಜ್ ಆಗ್ತಾ ಇದ್ದೀರಾ, ನೀವು ನಂಬುದಂಥವ್ರಿಗೆ ನೀವು ಚೂರಿ ಆಗ್ತಾ ಇದ್ದೀರಾ, ಜೊತೆಲಿ ಇದ್ದಂಥವ್ರಿಗೆ ನೀವು ಉಲ್ಟಾ ಹೊಡಿತಾ ಇದ್ದೀರಾ ಅನ್ನೋ ಒಂದು ಮಾತುಗಳು ಬಂದಾಗ ಸುದೀಪ್ ಸರ್ ಎದುರುಗಡೆ ರಕ್ಷಿತಾ ಒಂದು ಮಾತನ್ನ ಹೇಳ್ತಾಳೆ, ಸರ್ ಎಲ್ಲರೂ ಕೂಡ ಬದಲಾಗ್ತಾ ಇದ್ದಾರೆ, ಅದಕ್ಕೆ ನಾನು ಬದಲಾಗ್ತಾ ಇದ್ದೀನಿ, ನಾನು ಹಾಗಾಗಿ ನಂದು ತಪ್ಪು ಅಂತ ನಾನು ಹೇಳಲ್ಲ ಅಂತ. ಸೊ ಅವಾಗ ಸುದೀಪ್ ಸರ್ ಕೇಳ್ತಾರೆ, ನಿಮ್ದು ತಪ್ಪು ಅಂತ ನೀವು ಒಪ್ಕೊಳ್ಳಲ್ಲ ಅಂದಮೇಲೆ, ನೀವು ಬದಲಾಗ್ತಕ್ಕಂಥದ್ದು ಸತ್ಯ ಅಂದಮೇಲೆ, ನೀವು ವಾರ ವಾರ ಕಾಲಕ್ಕೆ ತಕ್ಕಂಗೆ ಬದಲಾಗ್ತಾ ಇದ್ದೀರಾ, ಅದು ಬಿಗ್ ಬಾಸ್ನಲ್ಲಿ ಅವಶ್ಯಕತೆ ಅಂತ ನೀವು ನಂಬ್ತೀರಾ, ಅದು ಸರಿ ಅಂತ ಅನ್ನೋದಾದ್ರೆ ಬೇರೆಯವರು ಕೂಡ ಅದೇ ಸ್ಟ್ರಾಟಜಿ ಪ್ಲೇ ಮಾಡ್ತಾ ಇರ್ಬೋದು. ಸೊ ಹಾಗಾಗಿ ಅವರು ಕೂಡ ಬದಲಾಗ್ತಿರೋ ತಪ್ಪಿಲ್ಲ ಅಂತಂದೇಳಿ ಸುದೀಪ್ ಸರ್ ಹೇಳಿರ್ತಾರೆ. ಸೊ ಹಾಗಾಗಿ ನಾವು ಹೇಳೋಕ್ಕಾಗಲ್ಲ, ವಾರ ವಾರ ಯಾರು ಬದಲಾದ್ರೂ ಕೂಡ ಅದನ್ನ ತಪ್ಪು ಅಂತ ಹೇಳೋಕ್ಕಾಗಲ್ಲ, because depends on situation. ವಾರ ವಾರ ಏನಾದರೂ ಅವ್ರಿಗೊಂದು ಹೊಸ್ದಾಗಿರುತ್ತಲ್ವ, ಏನಾದ್ರು ತೋರಿಸ್ಕೋಬೇಕು ಅಂತಂದೇಳಿ. ಸೊ ಹಾಗಾಗಿ ತೋರಿಸ್ಕೋತಾ ಇದ್ದಾರೆ. It's okay. Gilli Sudeep sir ಎದುರುಗಡೆ ಮಾಡ್ತಿರ್ತಕ್ಕಂಥ ಫನ್ ಇದು ಫನ್ ಫನ್ ಆಗಿದೆನೋ ಅಥವಾ ಏನಾದ್ರು ತುಂಬಾ ಸೀರಿಯಸ್ ಆಗುತ್ತೋ ನೋಡೋಣ.
ಕತೆ ನಾಯಕ ಪೂಲಿಂದ ಎದ್ದು ಬರ್ತಾನೆ. ನಾವು ಎದ್ದು ಬಂದವನೇ ಅಂತ ಅವ್ರು ಅನ್ಕೊಂಡವ್ರೆ, ಎಲ್ಲೋ ಬಿದ್ದವ್ರೆ ಅಂತ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ.
ಓಕೆ, ಸೂರ್ ಸೂರಜ್ ಅವ್ರ ಬಗ್ಗೆ ಗಿಲ್ಲಿ ಹೇಳ್ತಿರ್ತಕ್ಕಂಥದ್ದು, ಈ ಕಥೆಯ ನಾಯಕ ಸ್ವಿಮ್ಮಿಂಗ್ ಪೂಲಿಂದ ಎದ್ದು ಬಂದವನೇ ಅಂತ ಅವ್ರು ಅನ್ಕೊಂಡಿದ್ದಾರೆ. ಸೊ ಸ್ವಿಮ್ಮಿಂಗ್ ಪೂಲಿಂದ ಎದ್ದು ಬಂದಿದ್ದೀನಿ ಅಂತ ಅವ್ರು ಅನ್ಕೊಂಡಿದ್ದಾರೆ, ಬಟ್ ಅವ್ರು ಅಲ್ಲೇ ಬಿದ್ದೋಗಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಂತಂದೇಳಿ. ಸೊ ಅದರ ಅರ್ಥ ಗೊತ್ತಲ್ವಾ, ರಾಶಿಕಾ ಅವರ ಒಂದು ಗುಂಗಲ್ಲಿ ಮುಳುಗೋಗಿದ್ದಾರೆ, ಕಳಗೋಗಿದ್ದಾರೆ. ಸೊ ಅಲ್ಲೇ ಅವರು ಕಳೆದು ಆಟಗಳನ್ನ ಮರೆತು ಅವ್ರ ಪ್ರಪಂಚ ಏನಾಗಿದೆ ಅಂತಂದ್ರೆ ರಾಶಿಕಾ ಬಿಟ್ರೆ ಸೂರ್ಯ, ಸೂರಜ್, ಸೂರಜ್ ಬಿಟ್ರೆ ರಾಶಿಕ್, ಇಷ್ಟರಲ್ಲೇ ಮುಗ್ದೋಗಿದೆ. ಅವ್ರು ಅದನ್ನ ಬಿಟ್ಟು ಬೇರೆ ಏನೂ ಮಾಡ್ತಾ ಇಲ್ಲ. ರಾತ್ರಿ ಮೂರು ಗಂಟೆವರೆಗೂ ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಮಾತಾಡೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಸೊ ಇದಿಡೀ ಬಿಗ್ ಬಾಸ್ ಮನೆಗೆ ಗೊತ್ತಾಗಿ ಈಗ ಆಲ್ಮೋಸ್ಟ್ ಇವರಿಬ್ಬರ ಮಧ್ಯೆನೇ ಒಂದು ಸಪ್ರೇಟ್ ರೂಮರ್ ಶುರು ಆಗ್ತಾ ಇದೆ. ಇವ್ರಿಗೆ ಇವ್ರು ಇವಾಗ ದಾರಿ ಮಾಡ್ಕೊಡ್ತಾ ಇದ್ದಾರೆ. ಯಾವ ರೀತಿಯಪ್ಪ ಅಂತಂದ್ರೆ, ವಾರದಿಂದ ವಾರಕ್ಕೆ ನಾವು ಪ್ರತಿ ವಾರ ನಿಮ್ಮನ್ನು ನಾಮಿನೇಟ್ ಮಾಡ್ತಾನೆ ಇರ್ತೀವಿ ಅಂತ. Because ಅವ್ರಿಗೆ ಬೇರೆ ರೀಸನ್ ಸಿಗಲ್ಲ, ಈ ರೀಸನ್ಸ್ಗಳನ್ನ ಇಟ್ಕೊಂತಾರೆ. ನೀವು ಯಾರ ಜೊತೆ ಬೇರೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ನೀವು ಇವ್ರ ಜೊತೆ ಮಾತ್ರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ನಮ್ಗೆ ಅದು ಇಷ್ಟ ಆಗಿಲ್ಲ ಅಂತ. ಸೊ ಅದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಸೂರಜ್ ಅವರು ಬಿದೋಗಿದಾರೋ ಅಥವಾ ನಿಜವಾಗ್ಲೂ ಇವತ್ತಿಗೂ ಏನಾದ್ರು ನಡೀತಾ ಇದ್ದಾರೋ, ಓಡ್ತಾ ಇದ್ದಾರೋ, ನೀವು ನೀವು ಹೇಳ್ಬೇಕಾಗತ್ತೆ ಅದನ್ನ. ಸೊ ನನ್ನ ಪ್ರಕಾರ ಹೇಳ್ಬೇಕು ಅಂತಂದ್ರೆ ಅಫ್ಕೋರ್ಸ್ ಬಿದೋಗಿದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಆಟ ಅಂತ ಬಂದಾಗ ಆಟ ಆಡ್ತಾರೆ, ಬಿಟ್ಟಾಗ ಎಲ್ಲೂ ಒಂದು ಮಾತು ಅವ್ರದ್ದು ಕೇಳ್ಬರಲ್ಲ. ಕಿಚನ್ ಏರಿಯಾದಲ್ಲಿ ಸ್ವಲ್ಪ ಏನಾದ್ರು ಮಾತುಕತೆ ಬಂದ್ರೆ ಅಲ್ಲಿ ಮಾತಾಡ್ತಾರೆ, ಅದು ಬಿಟ್ರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಸೊ ಡೆಫಿನೆಟ್ಲಿ ರಾಶಿಕಾ ಜೊತೆ ಮಾತ್ರ ಈ ವ್ಯಕ್ತಿ ಲಾಯಕ್ಕು, ಅದಕ್ಕೆ ಮಾತ್ರ ಇವರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ ಅಂತ ನನಗೂ ಅನ್ಸುತ್ತೆ ಬೇಸಿಕ್ಲಿ. ಬನ್ನಿ ನೋಡೋಣ ನೆಕ್ಸ್ಟ್ ಏನಾಗಿದೆ.
ಆಕ್ಷನ್, ಲಾಂಗು, ಮಚ್ಚು ಎಲ್ಲ ಓಡಾಡ್ತವೆ ಅಂತ. ಆದ್ರೆ ಕಿಚನ್ ಅಲ್ಲಿ ಬೆಳ್ಳುಳ್ಳಿ ಬಿಡ್ಸೋದು, ಈರುಳ್ಳಿ ಕಟ್ ಮಾಡೋದು.
ಮ್ಯೂಟೆಂಟ್ ರಘು ಅವ್ರ ಬಗ್ಗೆ. ಮ್ಯೂಟೆಂಟ್ ರಘು ಅವ್ರು ಬಂದಾಗ ನಂಗೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು. ಮಚ್ಚು, ಲಾಂಗು, ಚೂರಿ ಆ ಥರ ಬಿಲ್ಡಪ್ ಅಲ್ಲಿ ಬರ್ತಾರೆ, ಆಗ ಇಟ್ಕೊಂಬರ್ತಾರೆ, ಅದು ಇದು. Because ಆ ರೀತಿ ಇದ್ದಾರೆ ಮನುಷ್ಯ, ಗಡಸ್ತಾಗಿದ್ದಾರೆ, ಬಾಡಿ ಬಿಲ್ಡರ್ ಮಾಡ್ಕೊಂಡಿದ್ದಾರೆ, ಸಖತ್ತಾಗಿದ್ದಾರೆ, ಖಡಕ್ ವಿಲನ್ನು. ಸೊ ಬಿಗ್ ಬಾಸ್ ಮನೆಗೆ ಬಂದರು ಅಂತಂದರೆ ಕೈಯಲ್ಲಿ ಕಚ್ ಕತ್ತಿ, ಲಾಂಗು, ಮಚ್ಚು ಎಲ್ಲ ಹಿಡ್ಕೊಂಡು ಪಂಟ್ರ ಥರ ನಿಂತ್ಕೋತಾರೆ. ಸೊ ಆಗ ಆ ರೀತಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಈ ವ್ಯಕ್ತಿ ನೋಡಿದ್ರೆ ಟುಸ್ಸಾಗಿ ಹೋಗಿದ್ದಾರೆ ಅಂತಂದೇಳಿ ಗಿಲ್ಲಿ ಹೇಳ್ತಿರ್ತಕ್ಕಂಥದ್ದು. ಈಗ ನೋಡಿದ್ರೆ ಇಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೆ, ಈಗ ನೋಡಿದ್ರೆ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಈರುಳ್ಳಿ ಬಿಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತಂದೇಳಿ. ಇದು ಆ್ಯಕ್ಚುಲಿ ನಾನು ಇದನ್ನ ಕೌಂಟರ್ ಅಂತೇನು ಹೇಳಲ್ಲ. ಗಿಲ್ಲಿ ಮತ್ತು ಮ್ಯೂಟೆಂಟ್ ರಘು ಅವರ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಬರಲಿ, ಇನ್ನು ಮುಂದಿನ ದಿನಗಳಲ್ಲಿ ಎವ್ರಿ ಡೇ ಇದು ಸಿಗ್ತಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಈ ವಿಡಿಯೋ ನೋಡೋಂಥವ್ರಿಗೂ ನಾನು ಅದನ್ನೇ ಒಂದು ಕ್ವಶನ್ ಕೇಳ್ತೀನಿ. ಮ್ಯೂಟೆಂಟ್ ರಘು ಹಾಗೆ ಗಿಲ್ಲಿ ಇವರಿಬ್ಬರ ಒಂದು ಬಾಂಡಿಂಗ್ ಬ್ರೇಕ್ ಆಗುವಂಥ ಸಂದರ್ಭ ಇದೆ because of mutant Raghu ಅವರು. ಗಿಲ್ಲಿ ನಾನು ಅವ್ರು ಬಿಟ್ಟರು ನಾನಂತೂ ಅವ್ರನ್ನ ಬಿಡಕ್ಕೆ ರೆಡಿ ಇಲ್ಲ ಅಂತ ಹೇಳಕ್ಕೆ ರೆಡಿ ಇದ್ದಾರೆ. ಅದನ್ನ ಆಲ್ರೆಡಿ ಸುದೀಪ್ ಸರ್ ಎದುರುಗಡೆ ಹೇಳಿದ್ದು ಆಗಿದೆ. ಸೊ ಹಾಗಾದ್ರೆ ನೀವು ಹೇಳಿ, ಸುದೀಪ್ ಸರ್ ಎದುರುಗಡೆ ಗಿಲ್ಲಿ ಆ ಮಾತನ್ನು ಹೇಳಿದ್ದು ನಿಮ್ಗೆ ಎಷ್ಟು ಚೆನ್ನಾಗಿ ಎಷ್ಟು ಜನಕ್ಕೆ ಇಷ್ಟ ಆಯಿತು? ಮ್ಯೂಟೆಂಟ್ ರಘು ಅವರು ಗಿಲ್ಲಿನ ದೂರ ಇರು, ನಿನ್ನಿಂದ ನನಗೆ ಇರಿಟೇಟ್ ಆಗ್ತಾ ಇದೆ, ಅನ್ಕಂಫರ್ಟಬಲ್ ಆಗ್ತಾ ಇದೆ ಅನ್ನೋ ರೀತಿ ಹೇಳಿದ್ರು. ಬಟ್ ಗಿಲ್ಲಿ ಅವ್ರು ಎಷ್ಟೇ ಇದು ಮಾಡಿದ್ರು ಕೂಡ ನಾನು ಅವ್ರನ್ನ ಬಿಡಲ್ಲ, ನನಗೆ ಅವ್ರು ಬೇಕು ಅಂತ ಹೇಳಿದ್ರು. ಸೊ ಇದರಲ್ಲಿ ಇವರಿಬ್ಬರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಏನೇ ಆದ್ರೂ ಇವರಿಬ್ಬರು ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊಂತೀನಿ. ಇವರಿಬ್ಬರ ಒಂದು ಬಾಂಡಿಂಗ್ ಚೆನ್ನಾಗಿದೆ, ನಮ್ಗೆ ಹೊರಗಡೆ ತುಂಬ ಖುಷಿ ಕೊಡ್ತಾ ಇದೆ. ಸೊ ಹಾಗಾಗಿ ಇವರಿಬ್ಬರು ಚೆನ್ನಾಗಿರ್ಲಿ, ನಮ್ಗೆ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಲಿ ಅಂತ ಕೇಳ್ಕೊಂತೀನಿ. ಬನ್ನಿ ನೆಕ್ಸ್ಟ್ ಚೆನ್ನಾಗಿದೆ ನೋಡೋಣ.
ತಿಗಣೆ ತರ ಅವರು ಸರ್ವೈವ್ ಆಗ್ಬೇಕು ಅಂದ್ರೆ ಯಾರಾದ್ರೂ ಕಚ್ತಾ ಇರ್ಬೇಕು ಅವ್ರು.
ಓ
Super Sunday.
Okay, ಕೊನೆಯಲ್ಲಿ ಸೀರಿಯಸ್ ಆಗಿದೆ ಮ್ಯಾಟ್ರು. ಧ್ರುವಂತ್ ಅವರು ಗಿಲ್ಲಿ ನಟನ ಬಗ್ಗೆ ಹೇಳ್ತಿರ್ತಕ್ಕಂಥದ್ದು. ಅವರು ತಿಗಣೆ ಥರ, ಅವ್ರಿಗೆ ಯಾವಾಗಲೂ ಕೂಡ ಯಾರನ್ನಾದ್ರೂ ಕಚ್ತಾ ಇರಬೇಕು, ಕಚ್ಬಿಟ್ಟು ಫೋಟೋ ತಗೋತಾ ಇರಬೇಕು, ಕಂಟೆಂಟ್ ಮಾಡ್ತಾ ಇರಬೇಕು, ಯಾರಿಗಾದ್ರೂ ಈರ್ತಾ ಇರಬೇಕು. ಸೊ ಅದು ಅವರ ಕ್ಯಾರೆಕ್ಟರ್ ಅನ್ನೋ ರೀತಿ ಮಾತಾಡಿದ್ದಾರೆ. ಅದಾದ್ಮೇಲೆ ಇಮಿಡಿಯೇಟ್ಲಿ ಸೀರಿಯಸ್ ಆಗಿದೆ. Because ಇವತ್ತಿನ ಸೆಕೆಂಡ್ ಡೇ ಏನಿದೆ ಇದು ತುಂಬಾ important every day guys, every week. Because ಏನಕ್ಕೆ ಅಂತಂದರೆ ಒಂದು ನಾಮಿನೇಷನ್ ಇರುತ್ತೆ. ಭಾನುವಾರದ ಎಪಿಸೋಡಲ್ಲಿ ಯಾವುದಾದ್ರೂ ಒಬ್ಬರು ಕಂಟೆಸ್ಟೆಂಟ್ ಮನೆಗೆ ಹೋಗ್ತಾರೆ. ಸೊ ಹಾಗಾಗಿ ಕೊನೆಯಾಗಿ ಬರ್ತಾ ಬರ್ತಾ ತುಂಬ ಸೀರಿಯಸ್ ಆಗಿದೆ ಅಂತ ಕಾಣಿಸ್ತಾ ಇದೆ. ಧ್ರುವಂತ್ ಅವರು ನಿನ್ನೆ ಒಂದು ಎಪಿಸೋಡಲ್ಲಿ ರಜತ್ ಅವ್ರಿಗೆ ಆಪೋಸಿಟ್ ಆಗಿ ಕೂತು ಅಲ್ಲೇ on the spot Sudeep sir ಇದ್ದಾರೆ ಅನ್ನೋದನ್ನು ಮರೆತು ಅವ್ರ ಎದುರುಗಡೆ ವಾದಕ್ಕೆ ಇಳಿದು ಜಗಳಕ್ಕೆ ಹೋಗಿದ್ರು. ಬಟ್ ಆದರೂ ಲಕ್ಕಿಲಿ ಅವರು ನಾಮಿನೇಷನಿಂದ, ಹೋದ ವಾರದ ನಮ್ಮ ನಾಮಿನೇಷನಿಂದ ಸೇಫ್ ಆಗಿದ್ದಾರೆ. ಮುಂದಿನ ವಾರದಲ್ಲೂ ನಾಮಿನೇಟ್ ಆಗ್ತಾರೆ ಅನ್ನೋದು ಗೊತ್ತಿದೆ. ವಾರ ವಾರ ನಾಮಿನೇಟ್ ಆಗ್ತಾರೆ, ಸೇಫ್ ಆಗ್ತಾರೆ. ಬಟ್ ಧ್ರುವಂತ್ ಅವ್ರನ್ನ ನಿಜವಾಗ್ಲೂ ಲಕ್ಕಿ ಅಂತ ಹೇಳ್ಬೇಕು. Because ಅಷ್ಟೊಂದು ನೆಗೆಟಿವ್ ರೂಮರ್ಸ್ ರೂಮರ್ಸ್ ಇದ್ರು ಕೂಡ, ಅಷ್ಟೊಂದು ನೆಗೆಟಿವ್ ಎನರ್ಜಿ ಇದ್ರು ಕೂಡ, ಯಾರೂ ಕೂಡ ಬಿಗ್ ಬಾಸ್ ಮೇಲೆ ಇಷ್ಟಪಡದೆ ಹೋದ್ರು ಕೂಡ ಅವ್ರು ಸೇಫ್ ಆಗ್ತಾನೆ ಬರ್ತಾ ಇದ್ದಾರೆ. Because ಹೇಳೋಕ್ಕಾಗಲ್ಲ, ತುಂಬ ಒಳ್ಳೆ ಕಾಂಪಿಟೇಷನ್. ಇದೇ ರೀತಿ ಮುಂದುವರಿಲಿ, ಇರ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳನ್ನ ತಿದ್ಕೊಳ್ಳಿ ಅಂತ ನಾನು ಕೇಳ್ಕೊಂತೀನಿ. ಸೊ ಧ್ರುವಂತ್ ಅವ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋ ಕಮೆಂಟ್ ಅಂತ ತಿಳಿಸಿ. ಸೊ ಫೈನಲಿ ಗಿಲ್ಲಿ ಬಗ್ಗೆ ಈ ರೀತಿ ಹೇಳಿರ್ತಕ್ಕಂಥದ್ದು, ಅವನು ರಕ್ತ ಇರ್ತಕ್ಕಂಥ ತಿಗಣೆ ಅಂತಂದೇಳಿ. ಅವನ ಒಂದು ಕಾಮಿಡಿ ಓವರ್ ಆಗುತ್ತೆ, ಅವನು ಬೇರೆಯವ್ರನ್ನ ಕಾಲೆಳೆದ್ಬಿಟ್ಟು ಟಿ ಆರ್ ಪಿ ತಗೋತಾನೆ, ಫೋಟೋ ತಗೋತಾನೆ, ಮಜಾ ತಗೋತಾನೆ, ಅದು ಎಂಟರ್ಟೈನ್ಮೆಂಟ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ವಿಚಾರಕ್ಕೆ ಬಂದಾಗ ಎಷ್ಟೋ ಸಲ ಆಲ್ರೆಡಿ ಸುದೀಪ್ ಸರ್ ಕೂಡ ವಾರ್ನ್ ಮಾಡಾಗಿದೆ. ಬಟ್ ಬಿಗ್ ಬಾಸ್ ಮನೇಲಿ ಮೊಬೈಲ್ ಇರಲ್ಲ, ಟಿ ವಿ ಇರಲ್ಲ, ಏನೂ ಇರಲ್ಲ, ಯಾವ ಪ್ರಾಪರ್ಟಿ ಇರಲ್ಲ, ಅಥವಾ ಹೊರಗಡೆ ಇರತಕ್ಕಂಥ ಕಂಟೆಸ್ಟೆಂಟ್ಗಳ ಹೆಸರುಗಳನ್ನು ಕೂಡ ತಗೊಳಂಗಿಲ್ಲ, ಒಂದಷ್ಟು ರೂಲ್ಸ್ಗಳಿರುತ್ತೆ. ಹಂಗಿದ್ದಾಗ ಕಾಮಿಡಿ ಮಾಡು ಕಾಮಿಡಿ ಮಾಡಂದ್ರೆ ಎಲ್ಲಿಂದ ಮಾಡೋಕ್ಕಾಗುತ್ತೆ? ಅಲ್ಲಿರೋ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡೇ ಅಲ್ವಾ ಮಾಡೋಕ್ಕಾಗುತ್ತೆ? ಒಂದು ಎರಡು ದಿನ ಆದರೆ ಯಾವುದೋ ಪ್ರಾಪರ್ಟಿ ಕಾಮಿಡಿ ಮಾಡ್ಕೊಂಡು ತಳ್ಬೋದಾಗಿತ್ತು. ಆದರೆ ಇದು ಆಲ್ಮೋಸ್ಟ್ ಟ್ವೆಂಟಿ ತ್ರೀ ವೀಕ್ಸ್ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಹೆಂಗಾಗುತ್ತೆ? ಸೊ ಅದು ಮಾಡಲೇಬೇಕಾಗುತ್ತೆ. ಆಮೇಲೆ ನಾನು ಪ್ರಾಪರ್ಟಿ ಕಾಮಿಡಿ ಅಂತ ಹೇಳಿದ ತಕ್ಷಣ ನೆನಪಾಯಿತು ನನಗೆ, ಅದೊಂದು ಆಸೆ ಇದೆ, ಬಿಗ್ ಬಾಸ್ ಮನೇಲಿ ಎವ್ರಿ ಡೇ ಗಿಲ್ಲಿ ಪ್ರಾಪರ್ಟಿ ಕಾಮಿಡಿಗಳನ್ನ ಮರ್ತೇ ಬಿಟ್ಟಿದ್ದಾನೆ ಅಂತಂದೇಳಿ. ಸೊ ಅದನ್ನು ಮಾಡಬೇಕಾಗತ್ತೆ ಅಂತ ಅನ್ಕೊಂತೀನಿ. ಅಲ್ಲಿರ್ತಕ್ಕಂಥ ಪ್ರಾಪರ್ಟಿಗಳನ್ನ ಯೂಸ್ ಮಾಡಿಕೊಂಡು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ಆಗಿತ್ತು ಗೈಸ್. ಹಾಗಾದ್ರೆ ಕೊನೆಯದಾಗಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಯಾರಾಗಿರ್ತಾರೆ ನಿಮ್ಮ ಒಂದು ಅನಿಸಿಕೆ ಪ್ರಕಾರ, ನಿಮ್ಮ ಒಂದು ಗೆಸ್ ಪ್ರಕಾರ, ಹಾಗೆ ಯಾರಾಗಿರ್ಬೇಕು ಅಂತ ನೀವು ಇಷ್ಟಪಡ್ತಾ ಇದ್ದೀರಾ, ಆ ಒಂದು ಹೆಸರನ್ನ ಕಮೆಂಟಲ್ಲಿ ತಿಳಿಸಿ. ನನ್ನ ಒಂದು ವಿಡಿಯೋಗಳು ಫೇಸ್ಬುಕ್ಕಲ್ಲಿ ಕೂಡ ಸಿಗುತ್ತೆ, ಅಲ್ಲೂ ಕೂಡ ನನ್ನ ಒಂದು ವಿಡಿಯೋನ ನೋಡಿ, ಅಲ್ಲೂ ಕೂಡ ನನ್ನನ್ನು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, love you all.